ಕಾಣಬಾರ್ದಂಗೆ ಮುಚ್ಚಿಬಿಟ್ಟಿದ್ದಾರೆ ಗೊತ್ತಿರುವ ಸರ್ ಸರ್ಕಾರ ವಿ ಎ ಪಿ ಇರೋದಕ್ಕೆ ಸಪ್ರೇಟ್ ಕಾನೂನು ಇದೆ ಸರ್ ಅವ್ರಿಗೆ ಅವ್ರಿಗೋಸ್ಕರ ಅವ್ರನ್ನ ಮೀಡಿಯಾಗಳ ಮುಂದೆ ತೋರಿಸಬಾರ್ದು ಅವ್ರು ಕರ್ಕೊಂಡೋಗ್ಬೇಕಾದ್ರೆ ಮೀಡಿಯಾದಾನ ಅವಾಯ್ಡ್ ಮಾಡೋವಂಥದ್ದು ಪಬ್ಲಿಕ್ ಇದ್ದ ಲಾಡಿ ಚಾರ್ಜ್ ಮಾಡೋವಂಥದ್ದು ಅವ್ರು ವಿ ಎ ಪಿಗೆ ಸಪ್ರೇಟ್ ಏನಾದ್ರು ಕಾನೂನು ಇದೆ ಸರ್ ಆ ಥರ ನಾನು ನಂದು ನಂದೇ ಅನುಭವ ಹೇಳ್ತಾ ಇದ್ದೀನಿ ಈಗ ನನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನೀವು ಎಲ್ಲ ಬಂದಿದ್ದೀವಿ ಕದ್ದು ಮುಚ್ಚಿ ಕರ್ಕೊಂಡು ಹೋಗೋ ನನ್ನ ಕೋರ್ಟಿಂದ ಕೋರ್ಟಿಂದ ಜೈಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕಾದ್ರೆ ಯಾರಾದ್ರೂ ಕಲ್ಲು ಎಸ್ ಕೊಡ್ತಾರೆ ಇಲ್ಲಾಂತಂದ್ರೆ ಪಾಡಕ್ ಇಡ್ತಾರೆ ಜೈಕರ್ ಹಾಕ್ತಾರೆ ಅಂತ ಹೇಳಿ ರೂಟ್ ಕೊಟ್ಬಿಟ್ಟು ಇನ್ನೊಂದ್ ರೂಟ್ ಕರ್ಕೊಂಡು ಹೋಗ್ಬಿಡೋದು ಅವೆಲ್ಲ ಮಾಡೋದು ಬ್ಯಾಕ್ ಡೋರ್ ಇಂದ ಕರ್ಕೊಂಡು ಹೋಗೋದು ಇನ್ನೊಂದ್ ಡೋರ್ ಹೋಗ್ತಾರೆ ಅಂತ ಕಲರ್ ಇಟ್ಟಿರ್ತಾರೆ ಅಲ್ಲಿ ತಪ್ಪಿಸ್ಬಿಟ್ಟು ಇನ್ನೊಂದ್ ಡೋರ್ ಅಲ್ಲಿ ಕರ್ಕೊಂಡು ಹೋಗ್ಬಿಡೋದು ಆಮೇಲೆ ಕೆಲವು ಹುಡುಗರು ಅಭಿಮಾನಿಗಳು ಓಡೋಗ್ ಓಡೋಗ ಓಡೋಗ ವ್ಯಾನ್ ಹತ್ರ ಇಡಕ್ ಬರೋರು ನನ್ನ ನನ್ಗೆ ಮಗ ತೋರ್ಸಕ್ ಬರೋರು ಇವೆಲ್ಲ ಆಗೋದು ಹಂಗೆ ಅವ್ರ ಅಭಿಮಾನಿಗಳು ಏನಾದ್ರು ಹೆಚ್ಚು ಆಗ್ಬೋದು ಕೆಲವರು ಅಂತ ಹೇಳಿ ಏನಾದ್ರು ಪೊಲೀಸ್ ಏನೋ ಇರ್ಬೋದು ಅಂತ ಕಾಣ್ತದೆ ನನಗೆ ಗೊತ್ತಿಲ್ಲ ಪೊಲೀಸ್ ಠಾಣೆ ಯಾರು ಒಳಗಡೆಲ್ಲೇ ಅಂದ್ರೆ ಅದೇನ್ ಗೊತ್ತು ಸರ್ ಬೆಳಗ್ಗೆಯಿಂದ ಒಂಥರ ಈ ತರದ ಎಲ್ಲಾ ನಡವಳಿಕೆ ಎಲ್ಲೋ ತರ ರಕ್ಷಣೆ ಮಾಡಕ್ ಆಗ್ತಾ ಇದೆ ಅನ್ನೋದು ಸಂದೇಶ ಹೋಗ್ತಾ ಇದೆ ಮಧ್ಯಾಹ್ನದ ನಂತರ ಕ್ಲೋಸ್ ಮಾಡುವಂತದ್ದು ಈ ತರ ರಕ್ಷಣೆ ಮಾಡಕ್ ಹೋಗ್ತಾ ಇದೆ